Hi friends, welcome back to Maitri's Cooking and Creations. ನಾನು ಇವಾಗ ನನ್ನ ಚಾನಲ್ನಲ್ಲಿ ದಿನಕ್ಕೊಂದು ಹಲಸಿನ ರುಚಿ ಅಂತ ಥೀಮ್ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ನಾನು ಇವತ್ತು ಹಲಸಿನ ಸೊಳೆಗಳನ್ನೆಲ್ಲ ಹಲಸಿನ ಬೀಜದಿಂದ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಹಲಸಿನ ಬೀಜ, ಅದರಲ್ಲೂ ಕೂಡ ಸ್ವಲ್ಪ ಎಳೆಯದಾದಂಥ ಬೀಜವನ್ನು ಉಪಯೋಗಿಸ್ಕೊಂಡು ನಾನು ಇವತ್ತು ಇದರಿಂದ ಒಂದು ಒಳ್ಳೆ ಪಲ್ಯವನ್ನು ಮಾಡಿದ್ದೀನಿ. ತುಂಬ ರುಚಿಕರವಾದಂತಹ ಪಲ್ಯ ಇದು. ಇದು ನಾವು ಸಾಮಾನ್ಯವಾಗಿ ಹಾಗೆ ಕೂಡ ತಿನ್ಬೋದು ಮೊಸರನ್ನ ಜೊತೆಗೆಲ್ಲ, ಇಲ್ಲ ಅಂದರೆ ಬೇಕು ಅಂದರೆ ಚಪಾತಿ ರೊಟ್ಟಿ ಜೊತೆ ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಇವತ್ತು ಈ ರೆಸಿಪಿಯನ್ನು ಯಾವ ರೀತಿಯಲ್ಲಿ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೋಡಿ, ನಾನು ಈ ಹಲಸಿನ ಬೇಳೆಗಳನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಯಾವ ರೀತಿ ಬೇಯಿಸಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ನಾನು. ಸ್ವಲ್ಪ ಎಳೆದಾದಂಥ ಬೀಜ ಆದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಇದರಿಂದ ಮಾಡುವಂಥ ಈ ಪಲ್ಯ ತುಂಬ ರುಚಿಕರವಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಯಿತು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಮೆಂಟಲ್ಲಿ ಹೇಳಿ. ಇವಾಗ ನಾನು ಈ ಹಲಸಿನ ಬೇಳೆಯ ಪಲ್ಯವನ್ನು ಯಾವ ರೀತಿಯಲ್ಲಿ ಮಾಡಿದ್ದೀನಿ ಅಂತ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ನಾನು ಮೊದಲಿಗೆ ಎಳೆಯದಾದಂಥ ಹಲಸಿನ ಬೀಜಗಳನ್ನು ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ನೋಡಿ, ಈ ಎಳೆಯದಾದಂಥ ಬೀಜಗಳು ಸುಲಭವಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರುತ್ತೆ. ಮಧ್ಯದಲ್ಲಿ ಕಟ್ ಮಾಡಿಕೊಂಡ್ರಂತೂ ತುಂಬಾ ಈಸಿಯಾಗಿ ಬರುತ್ತೆ. ಎಳೆಯದಾದ ಬೀಜಗಳಾದರೆ ತುಂಬ ಬೇಗನೆ ಬೆಣ್ಣೆ ತರಹ ಬೇಯುತ್ತೆ. ಅದಕ್ಕೋಸ್ಕರ ಎಳೆಯದಾದಂಥ ಬೀಜಗಳು ಸಿಕ್ಕಿದರೆ ಅದನ್ನೇ ಯೂಸ್ ಮಾಡಿ. ಇಲ್ಲ ಅಂತಂದರೆ ಬೆಳೆದಿರುವಂಥ ಹಣ್ಣಿನ ಅಥವಾ ಕಾಯಿಯ ಬೀಜಗಳಾದ್ರೂ ಬರುತ್ತೆ. ಬಟ್ ಇದು ತುಂಬ ರುಚಿ ಜಾಸ್ತಿ. ನೋಡಿ, ಈ ತರಹ ಎಲ್ಲ ಸಿಪ್ಪೆಗಳನ್ನು ತೆಕ್ಕೊಂಡ ನಂತರ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹೀಗೆ ಕೂಡ ಮಾಡ್ಬೋದು. ನಾನು ಇದರಲ್ಲಿ 2-3 ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಹಾಕಿರುವಂಥ ಮಸಾಲ ಪೌಡರಿನ ಲಿಂಕನ್ನು ಕೂಡ ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿಟ್ಟಿರ್ತೀನಿ. ಇದು ಎಲ್ಲ ಪಲ್ಯಗಳಿಗೂ ತುಂಬ ಚೆನ್ನಾಗಾಗುತ್ತೆ ಇದಕ್ಕೆ ಹಾಕಿರುವಂಥ ಮಸಾಲ ಪೌಡರು. ಇಲ್ಲ ಅಂತಂದರೆ ನೀವು ಬೇಕಿದ್ದರೆ ಹಸಿಮೆಣಸನ್ನು ಕೂಡ ಹಾಕಿ ಪಲ್ಯವನ್ನು ಮಾಡ್ಕೋಬೋದು. ನೋಡಿ, ಇವಾಗ ನಾನು ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ. ಯಾಕೆಂದರೆ ಮಸಾಲ ಪೌಡರ್ನಲ್ಲಿ ಉಪ್ಪಿರುತ್ತೆ, ಮತ್ತು ಉಪ್ಪನ್ನು ನಂತರ ಕೂಡ ಹಾಕ್ತೀನಿ. ಇವಾಗ ಬಾಣಲೆಯಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ಹಲಸಿನ ಬೀಜ ಗ್ಯಾಸ್ ಆಗುತ್ತೆ ಅಂದ್ಕೊಂಡು ಬೆಳ್ಳುಳ್ಳಿ ಅಥವಾ ಹಿಂಗನ್ನು ಜಾಸ್ತಿ ಹಾಕಲೇಬೇಕು. ನಂತರ ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿಯನ್ನು ಕೂಡ ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬ ಉಪ್ಪನ್ನು ಹಾಕೋಬಾರ್ದು, ಯಾಕೆಂದರೆ ಮೊದಲೇ ನಾವು ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ. ನಂತರ ನಾನಿಲ್ಲಿ ಆಮ್ಚೂರ್ ಪೌಡರ್ ಅಂದರೆ ಹುಳಿ ಪುಡಿಯನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಕೊನೆಯಲ್ಲಿ ಲಿಂಬು ರಸವನ್ನು ಕೂಡ ಹಾಕ್ಬೋದು. ನಂತರ ನಾನು ಇವಾಗ ಬೆಂದಂಥ ಹಲಸಿನ ಬೀಜಗಳನ್ನು ಹಾಕಿ ನಾನು ಫ್ರೈ ಮಾಡ್ಕೋತೀನಿ. 1 ನಿಮಿಷ ಫ್ರೈ ಮಾಡಿದರೆ ಸಾಕು, ಎಲ್ಲ ಮಿಕ್ಸ್ ಆಗೋ ತನಕ. ನಂತರ ನಾನು ಇದಕ್ಕೆ 1 ಚಮಚದಷ್ಟು ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ನಾನು ಪಲ್ಯಕ್ಕೆ ಅಂತ ಮಾಡಿರುವಂಥ ಚಿಪ್ಸ್ ಮಸಾಲ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ.
ಇದನ್ನು 2 ಚಮಚದಷ್ಟು ಹಾಕಿದೆ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ತಕ್ಕದಾಗಿ ನೀವು ಈ ಪೌಡರ್ಗಳನ್ನು ಹಾಕ್ಕೋಬೋದು. ಹಸಿಮೆಣಸನ್ನು ಹಾಕೋದಿದ್ರೆ ಮೊದಲೇ ಒಗ್ಗರಣೆ ಹಾಕೋತ್ತಿಗೆ ಹಾಕಿದರೆ ಆಯಿತು. ನಂತರ ನಾನು ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮೊಸರನ್ನದ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.